Hi, welcome to Eshananamratha channel. ನಿಮ್ಮ ಮನೆಯಲ್ಲಿ ಶ್ರೀರಾಮನ ಪೂಜೆ ಮಾಡುವುದು ಹೇಗೆ, ಪೂಜಾ ವಿಧಾನ, ಯಾವ ವಿಧಾನಗಳನ್ನು ಅನುಸರಿಸಿ ಶ್ರೀರಾಮನ ಪೂಜೆಯನ್ನು ಮಾಡಬೇಕೆಂದು ನಾನು ನಿಮಗೆ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಈಶಾನ ನಮ್ರತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಇದೇ ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾನದ ಐತಿಹಾಸಿಕ ಕಾರ್ಯಕ್ರಮವಿದೆ. ಈ ಹಿನ್ನೆಲೆಯಲ್ಲಿ ಜನವರಿ 22ರಂದು ನಿಮ್ಮ ಮನೆಯಲ್ಲಿ ಶ್ರೀರಾಮನ ಪೂಜೆಯನ್ನು ಹೇಗೆ ಮಾಡಬೇಕೆಂದು ನಾನು ನಿಮಗೆ ಹೇಳುತ್ತೇನೆ. ನೀವು ಸಮಾರಂಭದಲ್ಲಿ ಭಾಗವಹಿಸಲು ಸಾಧ್ಯವಾಗದೆ ಹೋದರೆ ಲಾಲ ಪ್ರಾಣ ಪ್ರತಿಷ್ಠಾನದ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಶ್ರೀರಾಮನ ಪೂಜೆಯನ್ನು ಮಾಡಬಹುದು. ಪ್ರತಿಷ್ಠಾಪನೆಯ ದಿನದಂದು ನಿಮ್ಮ ಮನೆಯಲ್ಲಿ ಶ್ರೀರಾಮ ಪೂಜೆ ಮಾಡುವುದು ಹೇಗೆ? ಮೊದಲಿಗೆ ನಿಮ್ಮ ಮನೆಯ ಪೂಜಾ ಕೋಣೆಯನ್ನು ಸ್ವಚ್ಛಗೊಳಿಸುವ ಮೂಲಕ ಪ್ರಾರಂಭಿಸಿ. ಇದರ ನಂತರ ಸ್ನಾನ ಮಾಡಿ ನಿಮ್ಮ ಹಣೆಯ ಮೇಲೆ ಪರಿಮಳಯುಕ್ತ ಶ್ರೀಗಂಧದ ತಿಲಕವನ್ನು ಹಚ್ಚಿಕೊಳ್ಳಿ. ಇದು ದೈವಿಕ ಸಂಪರ್ಕವನ್ನು ಸಂಕೇತಿಸುತ್ತದೆ. ಹೊಸ ತಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ಇದು ಪವಿತ್ರ ಅವಕಾಶಕ್ಕಾಗಿ ನೀವು ಹುಡುಕುವ ಆಂತರಿಕ ಸ್ಪಷ್ಟತೆಯ ಪ್ರತಿಬಿಂಬವಾಗಿದೆ. ಹಾಲು, ಜೇನುತುಪ್ಪ ಮತ್ತು ಇತರ ಪವಿತ್ರ ಅರ್ಪಣೆಗಳನ್ನು ಬಳಸಿ ಶ್ರೀರಾಮನ ವಿಗ್ರಹವನ್ನು ಅಭಿಷೇಕಿಸಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ವಿಗ್ರಹ ಇಲ್ಲವೆಂದರೆ ಹಾಗೆ ಪೂಜೆಯನ್ನು ಮಾಡಬಹುದು. ಯಾರ ಮನೆಯಲ್ಲಿ ಶ್ರೀರಾಮನ ವಿಗ್ರಹ ಇದೆ ಅವರು ಈ ರೀತಿಯಾಗಿ ಅಭಿಷೇಕವನ್ನು ಮಾಡಿ. ದೇವರಿಗೆ ಔಪಚಾರಿಕ ಸ್ನಾನ ಮಾಡಿಸಿ. ಇದು ವಿಗ್ರಹವನ್ನು ಮಾತ್ರವಲ್ಲದೆ ಪರಿಸರವನ್ನು ಸಹ ಶುದ್ಧೀಕರಿಸುತ್ತದೆ. ಪೂಜಾ ಕೊಠಡಿಯಲ್ಲಿ ಆಶೀರ್ವಾದ ಮತ್ತು ಸಮೃದ್ಧಿಯನ್ನು ಕೋರುವ ರಂಗೋಲಿ ವಿನ್ಯಾಸಗಳಿಂದ ಅಲಂಕರಿಸಿ. ನಿಮ್ಮ ಪವಿತ್ರ ಸ್ಥಳವನ್ನು ಪೂಜೆಗೆ ಸಿದ್ಧಪಡಿಸುವ ಮೂಲಕ ಸ್ವಸ್ತಿಕವನ್ನು ಬರೆಯಿರಿ. ಪ್ರವೇಶದ್ವಾರದಲ್ಲಿ ಹೋಮ್ ಎಂದು ಬರೆಯಿರಿ. ಬಲಿಪೀಠವನ್ನು ನಿರ್ಮಿಸುವಾಗ ಮೇಜಿನ ಮೇಲೆ ಸ್ವಚ್ಛವಾದ ಕೆಂಪು ಬಟ್ಟೆಯನ್ನು ಸುತ್ತಿ. ಸಮೃದ್ಧಿ ಮತ್ತು ಸಮೃದ್ಧಿಯನ್ನು ಸಂಕೇತಿಸುವ ಬೆರಳೆಣಿಕೆಯಷ್ಟು ಅಕ್ಕಿಯನ್ನು ಮಧ್ಯದಲ್ಲಿ ಇರಿಸಿ. ಅದರ ಮೇಲೆ ಹೊಳೆಯುವ ಕಲಶವನ್ನು ಇರಿಸಿ. ಅದು ಶುದ್ಧ ನೀರಿನಿಂದ ತುಂಬಿರಬೇಕು. ಪಾತ್ರೆಯನ್ನು ಕುಂಕುಮ ಮತ್ತು ಅರಿಶಿನದಿಂದ ಅಲಂಕರಿಸಿ. ತಾಜಾ ಹಣ್ಣುಗಳನ್ನು ಇರಿಸಿ. ಪ್ರಕೃತಿಯ ಕೊಡುಗೆಗಳ ದೈವಿಕತೆಯ ಮೇಲೆ ಸುರಿದಂತೆ ಹಣ್ಣುಗಳನ್ನು ಪಾತ್ರೆಯ ಬುಡದ ಸುತ್ತಲೂ ಇರಿಸಿ. ನಂತರ ಶುದ್ಧತೆ ಮತ್ತು ದೈವಿಕ ಪ್ರೀತಿಗಾಗಿ ಚೆಂಡು ಹೂ ಮತ್ತು ಮಲ್ಲಿಗೆ ದಳಗಳನ್ನು ಹರಡಿ. ನಂತರ ರಾಮ ಮಂತ್ರವನ್ನು ಓಂ ರಾಮ್ ರಾಮಾಯ ನಮಃ ಎಂದು 108 ಬಾರಿ ಪಠಿಸಿ. ನೀವು ಜಪ ಮಾಡುವಾಗ ಭಗವಾನ್ ರಾಮನನ್ನು ಅವನ ಪ್ರಕಾಶಮಾನವಾದ ರೂಪದಲ್ಲಿ ನೋಡಿ. ಈ ರೀತಿಯಾಗಿ ನೀವು ಶ್ರೀರಾಮನನ್ನು ನಿಮ್ಮ ಮನೆಯಲ್ಲೇ ಪೂಜೆ ಮಾಡಿ. ಯಾರಿಗೂ ಅಲ್ಲಿಗೆ ಹೋಗುವುದಕ್ಕೆ ಸಾಧ್ಯವಿಲ್ಲವೋ ಅವರು ಶ್ರೀರಾಮನನ್ನು 22ನೇ ತಾರೀಕು ಜನವರಿಯಂದು ನಿಮ್ಮ ಮನೆಯಲ್ಲಿ ಈ ರೀತಿಯಾಗಿ ರಾಮ ಜಪವನ್ನು ಮಾಡುತ್ತಾ ಭಗವಂತನನ್ನು ನಾಮಸ್ಮರಣೆ ಮಾಡುವುದರಿಂದ ಖಂಡಿತ ನೀವು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗುತ್ತೀರಿ ಎಂದು ತಿಳಿಸುತ್ತೇನೆ. ಖಂಡಿತ ನೀವು ನಾಳೆ ಅಂದರೆ 22ನೇ ತಾರೀಕು ಶ್ರೀರಾಮನನ್ನು ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿಯೇ ಭಗವಂತನಿಗೆ ಪೂಜೆ ಸಲ್ಲಿಸಿ ಭಗವಂತನ ನಾಮಸ್ಮರಣೆ ಮಾಡಿ ಶ್ರೀರಾಮನ ಅನುಗ್ರಹವನ್ನು ಪಡೆದುಕೊಳ್ಳಿ ಅಂತ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಉಪಯೋಗವಾದ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much.